ನಮಸ್ತೆ ಎಲ್ಲರಿಗೂ. ಇವತ್ತು ಇದು ನನ್ನ ಮಗ ಮಾಡಿ ಕಳಿಸಿದ್ದು ವಾಟರ್ ಪ್ರೂಫಿಂಗು ಇನ್ನೊಂದು ಕಡೆ ಆಗಬೇಕಾಗಿತ್ತಲ್ಲ, ಫಸ್ಟ್ ಇಲ್ಲಾಗಿತ್ತು. ಗಿಡಗಳು ಸುಮಾರಾಗಿ ಜೋಡಿಸಿದ್ದು ನಾನು ತೋರಿಸಿದ್ದೆ ನಿಮಗೆ. ಕೆಳಗಡೆ ಇರೋ ಗಿಡಗಳು ಮಾತ್ರ ಆ ಕಡೆ ಜೋಡಿಸಿದ್ದು ತೋರಿಸಿದ್ದೆ. ಅದಾದಮೇಲೆ ಮಂಗಳವಾರ ಒಣಗಾಕ್ಬಿಟ್ಟು ಬುಧವಾರ ಮತ್ತೆ ಅವರು ಈ ಕಡೆ ಇರೋದು ಮೇಲ್ಗಡೆ ಇರೋದು ವಾಟರ್ ಪ್ರೂಫಿಂಗ್ ಮಾಡೋಕ್ಕೆ ಬಂದಿದ್ದರು. ಆವಾಗ ನಾವು ಇದ್ವಿ, ಗಾರ್ಡನ್ನಲ್ಲೇ ಇದ್ವಿ. ಆವಾಗ ಸುಮಾರು ಗಿಡಗಳು ತಂದು ಕೊಟ್ಟಂಗೆಲ್ಲ ನಾವು ಎಲ್ಲಿಡಬೇಕು ಎಲ್ಲಿಡಬೇಕು ಅಂತೆಲ್ಲ ಹೇಳಿದ್ವಿ. ಮಧ್ಯಾಹ್ನದವರೆಗೂ ಹೇಳ್ಬಿಟ್ಟು ಗಿಡಗಳೆಲ್ಲ ಸ್ವಲ್ಪ ಸೆಟ್ ಮಾಡಿ ಇನ್ನೂ ಒಂದು ಸ್ವಲ್ಪ ಇರೋ ಗಿಡಗಳು ಎಲ್ಲೆಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದುಬಿಟ್ಟೆ. ಅವರು ಆಫೀಸ್ಗೆ ಹೋದರು. ಅದಾದಮೇಲೆ ಮೇಲ್ಗಡೆ ಇರೋ ಗಿಡಗಳೆಲ್ಲ ತಂದಮೇಲೆ ಮೇಲೆ ಗಿಡ ಸುಮಾರು ಸಾಮಾನಿತ್ತು. ನಿಮಗೆ ಗೊತ್ತಿದ್ದಂಗೆ ನಾನು ಗಾರ್ಡನ್ಗೆ ಬರುತ್ತೆ ಅಂತ ಇಟ್ಟಿದ್ದು ಪೈಪು, ಆಮೇಲೆ ಹಲಿಗೆಗಳು ಎಲ್ಲ ಇಟ್ಟಿದ್ನಲ್ವ, ಕಬ್ಬಿಣದ್ದು ಎಲ್ಲ ಅವನ್ನು ತಂದಿದ್ದಾರೆ ನೋಡಿ. ಇದು ನಾನು ಲೈಜಿಲ್ ಹೊಡೆದಿದ್ದೆ, ಸತ್ತೋಗಿದ್ದು. ಆದರೆ ಮಳೆ ಬಂದು ಮತ್ತೆ ಅದರದ್ದು ನಾವು ಲೈಜಿಲ್ ಹೊಡೆದ ತಕ್ಷಣ ಮಳೆ ಬಂದುಬಿಟ್ರೆ ಅದು ಏನು ಕೆಲಸ ಮಾಡಲ್ಲ. ಅದು ಬೇರೆ ಲೈಜಿಲ್ ಅಷ್ಟು ಕೆಲಸ ಮಾಡಲಿಲ್ಲ ಈ ಸರಿ, ನಾನು ಕಮ್ಮಿ ಹಾಕಿದ್ದೆ ಅನಿಸುತ್ತೆ. ಅದಾದಮೇಲೆ ಇನ್ನೂ ಇದಕ್ಕೆ ಏನಾರು ಬೇರೆ ನೋಡಬೇಕು. ಈ ಪಿಂಕ್ಗೆ ಮಾತ್ರ ಅಂಟ್ಕೊಂಡಿರೋದು, ಯಾವಾಗಲೂ ಬಂದಿರಲಿಲ್ಲ ನಾನು ಗಾರ್ಡನಲ್ಲಿ. ಯಾಕೆಂದರೆ ಇಷ್ಟೊತ್ತಿಗೆ ನಾನು ಅವನ್ನು ರೀಪಾಟ್ ಮಾಡ್ಕೊಂಬಿಡ್ತಾಯಿದ್ದೆ. ಈ ಸರಿ ಕೆಲಸ ಇರೋದ್ರಿಂದ ರೀಪಾಟ್ ಮಾಡ್ಕೊಳಕ್ಕಾಗಿಲ್ಲ. ಅದರಿಂದ ಅವು ಸ್ವಲ್ಪ ಜಾಸ್ತಿನೇ ಬೆಸ್ಟ್ ಅಟ್ಯಾಕ್ ಆಗಿದೆ ಈ ಸರಿ. ಯಾವತ್ತೂ ನನಗೆ ಕೇಳಿದ್ದೆ ನಾನು, ಅವರೆಕಾಯಿ ಬರೋ ಥರ ಹುಳ ಬರುತ್ತೆ ಸಣ್ಣ ಕಪ್ಪಗೆ ಅಂತ. ನನಗೆ ಮಾತ್ರ ಬಂದಿರಲಿಲ್ಲ, ಈ ಸರಿ ನನಗೂ ಬಂತು. ಅದಕ್ಕೆ ಇನ್ನು ಏನು ಮಾಡಬೇಕು ಅಂತ ನೋಡ್ತೀನಿ. ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಗಿಡಗಳೆಲ್ಲ ತಂದಿಟ್ಬಿಟ್ಟಿದ್ದಾರೆ, ಆದರೆ ಜೋಡ್ಸೋಕೆ ಇವಾಗ ಸದ್ಯಕ್ಕಾಗಲ್ಲ. ಆಮೇಲೆ ಆ ಸೈಡು ನಾವು ಏನೇನು ಇಟ್ಟಿದ್ವಿ ಕೂತ್ಕೊಳ್ಳೋಕೆ ಚೇರಂತೆ ಅದಂತೆ, ಆಮೇಲೆ ಆ ಕಡೆ ಗೊಬ್ಬರ ಮಾಡೋಕ್ಕೆ ಟಬ್ಬುಗಳು ಹಾಕಿದ್ವು, ಎಲ್ಲ ಇದೇ ಸೈಡು ಜೋಡಿಸ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಜಾಗ ಇತ್ತೋ ಅಲ್ಲಿ ಅವನ್ನೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ನಿಧಾನವಾಗಿ ಇವಾಗ ಪರ್ಮನೆಂಟಾಗಿ ಜೋಡಿಸ್ಬೇಕಾದ್ರೆ ನಾವು ಯಾವ್ಯಾವ ಗಿಡ ಎಲ್ಲೆಲ್ಲಿ ಇಡಬೇಕು ಅಂತ ಯೋಚನೆ ಮಾಡೇ ಮಾಡೇ ಇಡಬೇಕಾಗುತ್ತೆ. ನಿಧಾನವಾಗಿ ಮಾಡ್ತೀನಿ ನೋಡಿ. ಇದು ಪುದೀನ ಒಂದು ಸರಿ ಕಿತ್ತಿದ ಮೇಲೆ ಎರಡನೇ ಸರಿ ಮತ್ತೆ ಚೆನ್ನಾಗಿ ಬೆಳೆದಿದೆ ಕಟ್ ಮಾಡಿದ್ಮೇಲೆ. ಅದು ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದು ನೋಡಿಸಿದ್ದೀನಿ ನೋಡಿ. ಇದು ಫಸ್ಟ್ ಸರಿ ಬಿಟ್ಟಿದೆ, ಆದರೆ ಇದಕ್ಕೂ ಕೆಳಗಡೆ ಬೆಸ್ಟ್ ಅಟ್ಯಾಕ್ ಆಗಿದೆ ನೋಡಿ. ಅದಕ್ಕೆಲ್ಲ ಇದು ಮಾಡಬೇಕು ನಿಧಾನವಾಗಿ ಒಂದೊಂದು. ಫಸ್ಟ್ ಇವಾಗ ಗುಲಾಬಿ ಗಿಡ ಮುಗಿಸಿದ್ದೀನಿ, ದಾಸವಾಳ ಮುಗಿಸ್ಕೊಂಡ್ಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊತೀನಿ ನಾನು. ನೋಡಿ, ಇಲ್ಲಿದ್ದಿದ್ದು ಬಕೀಟಿಂದ ಹಿಡಿದು ಪ್ರತಿಯೊಂದು ತೆಗೆದ್ಬಿಟ್ಟಿದ್ರು. ನಾವು ಸ್ವಲ್ಪ ಮೇಲೆ ಇಟ್ಟಿದ್ದಾರೆ ಅಷ್ಟೇ, ಇನ್ನು ಅವೆಲ್ಲ ಕೆಳಗಡೆ ಇಟ್ಟಿದ್ವಲ್ಲ ಅವನ್ನೆಲ್ಲ ಮೇಲಿಟ್ಟಿದ್ದಾರೆ. ಮೇಲಿರೋ ಕಬ್ಬಿಣ ಪೈಪು ಎಲ್ಲ ತಂದಲ್ಲಿ ಹಾಕಿದ್ದಾರೆ. ಆಮೇಲೆ ನಾನು ಇದು ಬಾಟ್ಲುಗಳು ಅವೆಲ್ಲ ಖಾಲಿಯಾಗಿರೋವೆಲ್ಲ ಇಟ್ಕೊಂಡಿದ್ನಲ್ವ ಗಾರ್ಡನ್ಗೆ ಪಾಟ್ ಥರ ಉಪಯೋಗಿಸ್ಬೋದು ಅಂತ, ಅವು ಎಲ್ಲ ತಂದು ಹಿಂದೆ ಹಾಕಿದ್ದಾರೆ. ಆಮೇಲೆ ಈ ಚೇರ್ ನಾನು ಇವಾಗ ಬಂದು ಆ ಚೇರು ಬಕೆಟ್ ಇಟ್ಟಿದ್ದೆ ಅಷ್ಟೇ ನಲ್ಲಿ ಹತ್ರ. ಪೂರ್ತಿ ಖಾಲಿ ಮಾಡಿ ಮಾಡಿದ್ದಾರೆ. ಫಸ್ಟ್ ಇಲ್ಲಿ ಮಾಡಿಲ್ಲ, ಮಾಡಿ ಮೇಲೆ ಮಾಡಿದ್ದಾರೆ. ಮಾಡಿ ಸಾಮಾನೆಲ್ಲ ಇದೆಲ್ಲ ಇಳಿಸ್ಬಿಟ್ಟು ಅಲ್ಲಿ ಮಾಡಿ ಇಲ್ಲಿ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಮಾಡಿದ್ದಾರೆ. ಸುಮಾರು 5, 5:30 ಆಗಿತ್ತು ಅನಿಸುತ್ತೆ. ಹಸಿ ಇತ್ತಲ್ವ, ಅದಕ್ಕೆ ನಾವು ಯಾರೂ ಮೇಲೆ ಬರೋಕ್ಕೆ ಹೋಗಿಲ್ಲ. ಆಪಿನೂ ಮನೆಗೆ ಕಟ್ಬಿಟ್ಟಿದ್ವಿ ನಾವು. ಹಸಿ ಇರುತ್ತೆ, ಅದು ಹೆಂಗೆ ಬೇಕೋ ಹಂಗೆ ಓಡಾಡುತ್ತೆ ಅಂತ ಆಪಿನೂ ಮನೆಗೆ ಕಟ್ಬಿಟ್ಟಿದ್ವಿ, ಅದು ಒಣಗೋವರೆಗೂ ಬೇಡ ಅಂತ. ಅದರಿಂದ ನಾನು ತಿರ್ಗಾ ಬೆಳಗ್ಗೆನೇ ಬಂದು ಆಪಿ ಇಲ್ವಲ್ಲ, ಗಿಡ ಹೂವು ಏನಾರು ಕಡ್ದಾಕಿದ್ಯಾ ಅಂತ ಫಸ್ಟ್ ಬಂದು ಗಾರ್ಡನ್ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವೆಲ್ಲ ಮೇಲ್ಗಡೆ ಇದ್ದಿದ್ದ ಸಾಮಾನೆಲ್ಲ ಸುಮಾರು ತಂದು ಹಾಕಿದ್ದಾರೆ ಇಲ್ಲಿ. ಅಲ್ಲಿ ಬಾಟ್ಲುಗಳು ಕಾಣಿಸ್ತಾ ಇರ್ಬೋದು ಅವು. ಆಮೇಲೆ ನಾನು 20 ಲೀಟ್ರ್ ಬಕೆಟ್ ಖಾಲಿ ಮಾಡಿ ಮೇಲ್ಗಡೆದು ಹಂಗೆ ಇಟ್ಟಿರ್ತೀನಲ್ವ, ಅಲ್ಲಿ ಇದು ಹ್ಯಾಂಗಿಂಗ್ ಮಾಡೋಕ್ಕೆ ಬರುತ್ತೆ ಅಂತ ಇಟ್ಟಿದ್ದೀನಿ. ಅದು ಎಲ್ಲ ತಂದು ಅಲ್ಲಿ ಹಾಕಿದ್ದಾರೆ. ಆಮೇಲೆ ಆ ಸೈಡು ಸ್ವಲ್ಪ ಪಕ್ಕದಲ್ಲಿ ಹಿಂದ್ಗಡೆ ಇದೆಯಲ್ಲ ಅಲ್ಲೂ ಇಟ್ಟಿದ್ದಾರೆ. ಆಮೇಲೆ ಗುಲಾಬಿ ಗಿಡ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಇದು ಹೇಳಿದ್ರು ಅವೆಲ್ಲ ಒಂದೇ ಗಿಡ ಒಂದೇ ಥರ ಇಡು ಅಂದರೆ ಅಲ್ಲಿ ಇಟ್ಟಿದ್ದಾರೆ. ಇವೆಲ್ಲ ದೊಡ್ಡ ಗಿಡಗಳು, ಹಣ್ಣಿನ ಗಿಡ ಎಲ್ಲ ಇದ್ದಾವೆ. ಎರಡೆರಡು ಲೈನ್ ಇದ್ದಾವೆ ಇಲ್ಲಿ. ನೋಡಬೇಕು, ಅದೆಲ್ಲ ಸೆಟ್ ಮಾಡ್ಕೋಬೇಕು ಇನ್ನು. ಮತ್ತೆ ಒಂದು ಸರಿ ಜೋಡಿಸಾದ್ಮೇಲೆ ತೆಗಿಯೋಕ್ಕಾಗಲ್ಲ. ನೋಡಿ ನೋಡಿ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು ಎಷ್ಟೊಂದು ತಂದಾಕಿದ್ದಾರೆ ಸಾಮಾನು, ಇಟ್ಟಿಗೆಗಳು ಎಲ್ಲ ಈ ಕಡೆ ಜರುಗಿಸಿದ್ದಾರೆ. ಆ ಸೈಡ್ ಇತ್ತು ಇಟ್ಟಿಗೆ, ಅವನ್ನೆಲ್ಲ ಜರುಗಿಸಿ ಇಟ್ಟಿದ್ದಾರೆ. ಆಮೇಲೆ ಅಲ್ಲೊಂದು ದಾಸವಾಳ ಅರಳಿತ್ತು ಕೆಳಗಡೆ, ಚೆನ್ನಾಗಿತ್ತು, ಡಬಲ್ ಪೆಟಲ್ ಪಿಂಕು. ಅದು ಮೊಗ್ಗಾಗಿರೋದೇ ಗೊತ್ತಿಲ್ಲ, 2 ದಿನ ಆಯ್ತಲ್ವ ಗಿಡಗಳು ನೋಡ್ಕೊಂಡು ಅಲ್ಲಿ ಇಲ್ಲಿ ಇಡೋದೇ ಆಗೋಗಿತ್ತು ಅವರು ಬಂದಾಗ, ಅದರಿಂದ ನೋಡಿಲ್ಲ. ಆಮೇಲೆ ಗುಲಾಬಿ ಗಿಡ ಇದು ರೀಪಾಟ್ ಮಾಡ್ಕೊಂಡಿದ್ದೆ, ಚಿಗುರಿತ್ತು ಅಂತ. ಇದರಲ್ಲಿದ್ದಿದ್ದು ಒಣಗೋಗಿತ್ತು ಗಿಡ, ಅದಕ್ಕೆ ಅದು ಚೆನ್ನಾಗಿ ಸೆಟ್ಟಾಗಿದೆ. ಇವು ನಾನು ಎಲೆ ಎಲ್ಲ ತೆಗ್ದಿರೋ ಕೂಡ ಚೆನ್ನಾಗಿ ಸೆಟ್ ಆಗ್ತಾಯಿದ್ದಾವೆ. ಇದೊಂದು ಇದ್ರ ಹತ್ರ ಸೇವಂತಿಗೆ ಗಿಡದ ಹತ್ರ ಇತ್ತು. ಇದಕ್ಕೂ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಹುಳ ಬಂದಿದೆ. ಇವೆಲ್ಲ ಜಾಸ್ತಿ ಬ್ಲ್ಯಾಕ್ ಕಲರ್ ಹುಳ ಸಾಮಾನ್ಯ ಅವರೆಕಾಯಿ ಕಾಲದಲ್ಲೇ ಬರುತ್ತೆ. ಈ ಸರಿ ಬೇಗನೆ ಬಂದಿದೆ ಅಂತ, ಮಳೆ ಬರೋದಕ್ಕೆ ಅಂತನೋ ಅಥವಾ ಏನಕ್ಕೋ ಅಂತ ಗೊತ್ತಿಲ್ಲ. ಇಲ್ಲಿ ಗುಲಾಬಿ ಗಿಡ ಕೂಡ ಸ್ವಲ್ಪ ಬಿಸಿಲು ಬೇಕು, ಜಾಸ್ತಿ ಬಿಸಿಲು ಇರಬಾರ್ದು, ಆ ಥರ ಇಡಬೇಕು. ನಾನು ಫಸ್ಟು ಜೋಡಿಸಿದೆ ನೋಡಿ ಹಳೆಯ ವಿಡಿಯೋಗಳು. ನನ್ನ ಗಾರ್ಡನ್ ಮೊದಲಿಂದ ಗಮನಿಸೋರಿಗೆ ಗೊತ್ತಿರುತ್ತೆ. ಫಸ್ಟು ಗುಲಾಬಿ ಗಿಡ, ಆಮೇಲೆ ಸಾಮಂತಿಗೆ ಗಿಡ ಆ ಥರ ಜೋಡಿಸಿದ್ದೆ. ಹಂಗೆ ಜೋಡ್ಸೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡ್ಕೊಂಡು. ಯಾಕೆಂದರೆ ಇವಾಗ ಜಾಗನೂ ನಮಗೆ ಸ್ವಲ್ಪ ಕಮ್ಮಿ ಅನಿಸುತ್ತೆ, ಯಾಕೆಂದರೆ ಅಷ್ಟು ಗಿಡಗಳು ಇಡೋಕ್ಕಾಗುತ್ತೋ ಇಲ್ವೋ ನೋಡಬೇಕು. ಒಂದು ಸರಿ ಆಗುತ್ತೆ ಅನಿಸುತ್ತೆ, ಒಂದೊಂದು ಸರಿ ಆಗಲ್ಲ ಅನಿಸುತ್ತೆ. ನೋಡ್ತೀನಿ ಯಾವ ಥರ ಆಗುತ್ತೆ ಅಂತ. ಸುಮಾರು ಗಿಡಗಳು ತೆಗೆದಿದ್ದೀನಲ್ವ, ಮತ್ತು ಇವಾಗ ಹೂವಿನ ಗಿಡ ಅವು ಬಿಟ್ಟರೆ ತರಕಾರಿ ಇನ್ನೂ ಏನೂ ಹಾಕಿಲ್ಲ. ಅವಕ್ಕೆಲ್ಲ ಮತ್ತೆ ಇದು ಮಾಡಬೇಕು. ಒಡೆದಿರೋ ಪಾಟ್ಗಳೆಲ್ಲ ತೆಗೆದ್ಬಿಟ್ಟು ನಾನು ಆ ಬಾಟ್ಲುಗಳೆಲ್ಲ ಕೊಟ್ಟಿದ್ದಾರಲ್ವ, ಮೊದಲು ಒಂದು ಸರಿ ಕೊಬ್ಬರಿ ಎಣ್ಣೆ ಬಾಟ್ಲು ನಮಗೆ ಕೆಳಗಡೆ ಅಂಗಡಿಯವ್ರು ತಂದು ಕೊಟ್ಟಿದ್ದರು ಅಂದ್ನಲ್ಲ, ಅದು ಎಲ್ಲ ಇದ್ದಾವೆ. ಫಸ್ಟು ಅವನ್ನೆಲ್ಲ ಉಪಯೋಗಿಸ್ತೀನಿ. ಪಾಟ್ಗಳು ಸಾಲದು ಬಂದರೆ ಪಾಟ್ ತರಿಸ್ಕೊಳ್ಳೋಕ್ಕೆ ಯೋಚನೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹಣ್ಣಿನ ಗಿಡಕ್ಕೆ ಮಾತ್ರ ಒಂದು 4-5 ಪಾಟು ಬೇಕೇ ಬೇಕು, ದೊಡ್ಡ ದೊಡ್ಡವು. ಅವನ್ನ ಮಾತ್ರ ತರಿಸ್ಕೋಬೇಕಾಗುತ್ತೆ. ನೋಡಿ ಇಲ್ಲೆಲ್ಲ ಏನೂ ಮಾಡಿಲ್ಲ. ಇಲ್ಲೂ ಒಂದು ಹೂವು ಅರಳಿದೆ. ಒಂದೇ ಒಂದು ಕಡೆ ಒಂದು ಹೂವು ಕಟ್ ಬೆಳಗ್ಗೆ ಬಿಟ್ಟವ್ರೆ, ಅವಾಗ ಏನಾದ್ರು ಬಂದು ಕಡ್ದಾಕ್ದಾಗ ಅದು ಆಪಿ ನೋಡಿರಬೇಕು ಅನಿಸುತ್ತೆ. ಅದೊಂದೇ ಕಡ್ದಿದ್ದು ತೋರಿಸ್ತೀನಿ. ಗುಲಾಬಿ ಡಬಲ್ ಪೆಟಲ್ಲು ಮೊಗ್ಗೆ ಕಡ್ದಾಕಿದೆ, ಇನ್ಯಾವುದು ಕಡ್ದಿರಲಿಲ್ಲ. ಖುಷಿ ಆಯಿತು, ಯಾಕೆಂದರೆ 2 ದಿನ ಆಪಿ ಇರಲಿಲ್ಲ ಅಂದಿದ್ದಕ್ಕೆ ಆ ಕಡೆ ಪಕ್ಕದ ಬಿಲ್ಡಿಂಗಿಂದ ಬಂದು ಕಡಿತಾಯಿತ್ತು. ಪಕ್ಕದ ಬಿಲ್ಡಿಂಗಲ್ಲಿ ಇಂದ ಬಂದಾಗ ನಾನೇ ಗಿಡಗಳು ಇಡೋವಾಗ ಓಡಿಸಿದ್ದೀನಿ ಒಂದು ಸರಿ. ಅದಾದಮೇಲೆ ಮತ್ತೆ ಇದು 2 ದಿನ ಇಲ್ದಾಗ ಎಷ್ಟು ಮೊಗ್ಗುಗಳು ಕಡ್ದಾಕ್ಬಿಟ್ಟಿರುತ್ತೋ ಅಂತ ಅಂದ್ಕೊಂಡಿದ್ದೆ. ಸುಮಾರು ದೊಡ್ಡ ಗಿಡದಲ್ಲಿ ಮಾತ್ರ ಸ್ವಲ್ಪ ಮೊಗ್ಗು ಕಡ್ದಿತ್ತು. ನಾನು ಸೈಡಲ್ಲಿ ಪಿಲ್ಲರ್ ಹತ್ರ ಇಟ್ಟಿದ್ದೀನಲ್ಲ, ಮೇಲಿಂದ ಬಂದು ಕಡ್ದಿರ್ಬೇಕದು. ನೋಡಿ, ಈ ಗಿಡದ್ದು ಕಡ್ದಾಕಿದೆ, ತೋರಿಸ್ತೀನಿ ನಿಮಗೆ. ಆಮೇಲೆ ಇಲ್ಲಿ ಪಿಂಕು, ಆಮೇಲೆ ವೈಟು ಎಲ್ಲ ಅರಳಿದ್ವು ನಾಟಿವು. ಅವು ನೋಡಿ ಖುಷಿಯಾಯಿತು. ಪೂಜೆಗಂತೂ ಹೂವು ಇದ್ದಾವಲ್ಲ ಅಂತ ಖುಷಿಯಾಯಿತು. ನೋಡ್ಕೊಂಡು ಒಂದು ರೌಂಡ್ ಬಂದು ನಾನು ಅವತ್ತು ಏನು ಕೆಲಸ ಮಾಡಬೇಕು ಅಂತ ಒಂದು ಸುತ್ತೆಲ್ಲ ನೋಡ್ಕೊಂಬಂದ್ಮೇಲೆ ನಾನು ಅಡುಗೆ ಮಾಡ್ಕೊಂಡು ಅಲ್ಲಿಂದ ಮಾಡ್ತೀನಿ. ಆಮೇಲೆ ಇಲ್ಲಿ ಇವತ್ತು ಸಾಮಂತಿಗೆ ಗಿಡಗಳು ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಆ ಬಕೆಟಲ್ಲಿ 2 ಬಕೆಟು ಅದು ಇದಿತ್ತು, ಅದೇನೋ ಲಿಕ್ವಿಡ್ ತಂದಿರ್ತಾರಲ್ಲ ಹಚ್ಚಕ್ಕೆ ಕೆಳಗಡೆ, ಅದಿತ್ತು. ಅದು ಖಾಲಿ ಮಾಡಿದ್ದಾರೆ. ಅದು ಬಕೆಟ್ ತುಂಬ ತೊಳೆದಿಲ್ಲ ಅಲ್ವಾ, 2 ಬಕೆಟು. ಆಮೇಲೆ ಇನ್ನೊಂದು ಬಕೆಟಲ್ಲಿ ಬ್ರಷ್ಷು ಅವ್ರು ಹಾಕಿರೋದು ಅದು ವಾಟರ್ ಪ್ರೂಫಿಂಗ್ ಮಾಡೋಕ್ಕೆ ಏನೇನು ಉಪಯೋಗಿಸ್ಕೊಂಡಿದ್ರು ಅವನ್ನೆಲ್ಲ ಅದ್ರಾಗ ಹಾಕಿಟ್ಬಿಟ್ಟಿದ್ದಾರೆ. ಆವತ್ತು ಬರೀ ಆ ಬಕೆಟ್ ತೊಳೆಯೋದೇ 10:30 ಆಗೋಯ್ತು. ಅಷ್ಟೊಂದು ಕಟ್ಕೊಂಬಿಟ್ಟು ಒಣಗಿಸ್ಬಿಟ್ಟಿತ್ತು. ಅದು ಹಸಿ ಇದ್ದಾಗಲೇ ತೊಳೆದ್ರೆ ಹೋಗುತ್ತೆ, ಇನ್ನು ಬಕೆಟನ್ನು ಬಿಡೋಕ್ಕಾಗಲ್ಲ. 20 ಲೀಟ್ರದಲ್ವ ಅದು. ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇವಾಗ ಎಷ್ಟೋ ಗಿಡಗಳು ನಾನು ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕ ಪಾಟಲ್ಲೇ ಇಟ್ಟಿದ್ದೀನಿ, ಅದಕ್ಕೆ ಬೇಕಾಗುತ್ತೆ. ನೋಡಿ, ಇದೊಂದು ಹೂವು ಕಡ್ದಾಕಿದೆ ಅಷ್ಟೇ, ಒಂದೇ ಒಂದು ಡಬಲ್ ಪೆಟಲು ಕಡ್ದ್ಬಿಟ್ಟು ಆ ಮಧ್ಯದಲ್ಲಿರೋ ಕುಸುಮ ತಿಂದ್ಬಿಟ್ಟು ಬಿಸಾಕಿರುತ್ತೆ ಅಷ್ಟೇ. ಇಲ್ಲಿ ಕಣಗಿಲು ಗಿಡ ಇಲ್ಲಿ ಒಂದು ಸ್ವಲ್ಪ ಇಲ್ಲೊಂದು ಇಟ್ಟಿದ್ದಾರೆ, ಒಂದೆರಡು ಮೂರು ಆ ಕಡೆ ಈ ಕಡೆ ಆಗಿದ್ದಾವೆ. ಇವಾಗ ಹೆಂಗಿರುತ್ತೋ ಹಂಗೆ ಬಿಡ್ತೀವಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಂಡು ಹೋಗ್ತೀವಿ ಇನ್ನು. ಈ ಥರ ಕೆಲಸ ನಡೀತಾ ಇದೆ. ಆಮೇಲೆ ಆ ಸೋಫಾ ಎಲ್ಲ ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದಾರಲ್ಲ, ಅವನ್ನೆಲ್ಲ ತೆಗೆದು ಮತ್ತೆ ಎಲ್ಲೆಲ್ಲಿದ್ವೋ ಆ ಸಾಮಾನೆಲ್ಲ ಜಾಗಿಸ್ಬಿಟ್ಟು ಇಲ್ಲಿ ಖಾಲಿ ಮಾಡ್ಕೊಂಡು ಮತ್ತೆ ಯಾವ್ಯಾವ ಗಿಡ ಎಲ್ಲೆಲ್ಲಿ ಇಡಬೇಕು ಅಂತ ನೋಡ್ಕೊಂಡು ನೋಡ್ಕೊಂಡು ಜೋಡಿಸ್ಕೋಬೇಕಾಗುತ್ತೆ. ಅದೆಲ್ಲ ಆದಮೇಲೆ ನಾನು ತರಕಾರಿಗಳಿಗೆ ಪಾಟ್ಗಳು ರೆಡಿ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಇವೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಗಾರ್ಡನ್ ವೇಸ್ಟು ಸಿಗುತ್ತೆ, ಆವಾಗ ರೀಪಾಟ್ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಫಸ್ಟ್ ನಾನು ಅವನ್ನೆಲ್ಲ ಸಾಮಾನಿಡೋದು ಬೇರೆ ನಮ್ಮ ಅಳಿಯ ಅವರು ಎತ್ತಿಡ್ತಾರೆ. ಯಾಕೆಂದರೆ ಮಳೆ ಬರೋದ್ರಿಂದ ಗಿಡಕ್ಕೆ ನೀರು ಹಾಕೋದು ಇನ್ನೂ ಹಾಕಿಲ್ಲ, ಸುಮಾರು 4-5 ದಿನ ಆಯಿತು. ದಿನ ಮಳೆ ಬರೋದಕ್ಕೆ ಗಿಡಕ್ಕೆ ನೀರು ಹಾಕೋಷ್ಟು ಇರೋಲ್ಲ. ಆವಾಗ ಅವ್ರು ಎತ್ತಿಡ್ತಾಯಿದ್ರೆ ನಾನು ಒಂದು ಸಾಲಿಂದ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವೆರಡು ಬಕೆಟ್ ತೊಳೆದೆ.
ಇದು ಚಿಕ್ಕದು ತೊಳೆಯೋಕ್ಕಾಗಲಿಲ್ಲ, ಚಿಕ್ಕದು ಏನು ಬೇಕಾಗಲ್ಲ ಅಂತೇಳ್ಬಿಟ್ಟು ದೊಡ್ಡ ಬಕೆಟ್ ಮಾತ್ರ. ಮೇಲ್ಗಡೆ ಏನು ಅಷ್ಟು ಕ್ಲೀನಾಗಿ ತೊಳೆಯೋಕೆ ಹೋಗಲಿಲ್ಲ ನಾನು, ಹೊರಗಡೆ ಇರುತ್ತಲ್ಲ ಅಂತ. ಒಳಗಡೆ ಮಾತ್ರ ಪೂರ್ತಿ ಕೆದರಿ ಕೆದರಿ ತೆಗ್ದಿದ್ದೀನಿ. ವೈಟ್ ಕಾಣಿಸ್ತಾನೆ ಇರಲಿಲ್ಲ, ಆ ಥರ ರೆಡ್ಡೇ ಇತ್ತು ಪೂರ್ತಿ. ಆಮೇಲೆ ಇದೊಂದು ಪೂರ್ತಿ ಇದಾಗಿದೆ, ತೆಗಿಯೋಕ್ಕಾಗಲಿಲ್ಲ ಮೂರನೇ ಬಕೆಟು. ಅದಕ್ಕೆ ನೀರು ತುಂಬ ತುಂಬಿಟ್ಟಿದ್ದೀವಿ. ಅಷ್ಟಾಯ್ತು ಅವತ್ತಿನ ಕೆಲಸ. ಸಾವಂತಿಗೆ ಗಿಡದ ತಂಟಿಗೆ ಅರ್ಧಕ್ಕೆ ಬಿಟ್ಟಿದ್ದು ಅದು ಹಂಗೇ ಇದೆ, ನೋಡಬೇಕಿನ್ನು ಮತ್ತೆ ಅದು ಸಿಗಬೇಕು. ಆಮೇಲೆ ಇದನ್ನೊಂದು ಎತ್ತಿಡಬೇಕು. ರಾತ್ರಿ ಮಳೆ ಬಂದಿರೋದಕ್ಕೆ ಅದೊಂಚೂರು ಒಣಗಲಿ ಅಂತ ಸುಮ್ಮನೆ ಇಟ್ಟಿದ್ವಿ. ತಿರ್ಗಾ ಮಾರನೇ ದಿನ ಅಥವಾ ಸಾಯಂಕಾಲನೋ ಎತ್ತಿಟ್ರೆ ಆಯಿತು ಅಂತ. ಈ ಥರ ದಿನ ಏನೋ ಒಂದು ಕೆಲಸ ಗಾರ್ಡನಲ್ಲಿ ಇದ್ದೇ ಇರುತ್ತೆ. ಪೂರ್ತಿ ಸೆಟ್ಟಾಗಿ ನಮಗೆ ಇದೆಲ್ಲ ಆಗೋವರೆಗೂ ಮತ್ತೆ ಗಾರ್ಡನಲ್ಲಿ ಕಳೆ ಬೆಳೆಯುತ್ತೆ. ಹಂಗಂತ ಗಾರ್ಡನ್ ಕೆಲಸ ಕಷ್ಟ ಅಂತೇನಲ್ಲ, ಇಷ್ಟಪಟ್ಟು ಮಾಡಿದರೆ ಯಾವುದೂ ಕಷ್ಟ ಆಗಲ್ಲ, ಯಾವ ಕೆಲಸನೂ ಕಷ್ಟ ಆಗಲ್ಲ. ಇಷ್ಟ ಇಲ್ಲದಿದ್ದರೆ ಯಾವ ಕೆಲಸ ಆದ್ರೂ ಕಷ್ಟನೇ ಆಗೋದು. ನನಗೆ ಗಾರ್ಡನ್ ಕೆಲಸ ಮಾಡೋಕೆ ಇಷ್ಟ. ಆಮೇಲೆ ನೀಟಾಗಿ ಇಟ್ಕೋಬೇಕು, ಪಾಟ್ಗಳು ನೀಟಾಗಿ ಇಡಬೇಕು, ಗಿಡಗಳು ಹುಳ ಇರಬಾರ್ದು. ನನಗೆ ಎಲ್ಲ ಗಿಡಗಳು ಬೆಳೆಸ್ತೀವಿ ಅಂತೇಳ್ಬಿಟ್ಟು ಹೆಂಗಂದ್ರಂಗೆ ಬೆಳ್ಸೋಕೆ ಇಷ್ಟ ಆಗಲ್ಲ. ನೀಟಾಗಿ ಇದ್ದಿದ್ರಾಗೆ ನೀಟಾಗಿ ಬೆಳ್ಸೋಕ್ಕೆ ಇಷ್ಟ ಆಗೋದು. ನೋಡಿ, ಇವು ಶಂಖಪುಷ್ಪ ಕೂಡ ತುಂಬ ಹುಳ ಬಂದಿದೆ. ಇಷ್ಟು ದಿನ ಅವಕ್ಕೆ ಹಬ್ಬಕ್ಕೆ ಏನೂ ಇರಲಿಲ್ಲ ಅಲ್ವಾ, ನೋಡ್ಕೋಬೇಕು ಇನ್ಮೇಲೆ ಅವನ್ನ ಬಳ್ಳಿ ಥರ ಹಬ್ಸೋಕ್ಕೆಲ್ಲ ಜಾಗ ಮಾಡ್ಕೊಂಡು ಅಲ್ಲೆಲ್ಲ ಜೋಡಿಸ್ಬೇಕು. ನೋಡಿ, ಇವಿಷ್ಟು ಗಿಡಗಳು ಕ್ಲೀನ್ ಮಾಡ್ಕೋಬೇಕು. ನಾನು ಫಸ್ಟು ಸಾಮಂತಿಗೆ ರೆಡಿ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ಬಂದೇ ಫಸ್ಟು ಇದು. ಆಮೇಲೆ ಇವನ್ನೂ ಇಲ್ಲಿಟ್ಟಿದ್ದಾರೆ ನೋಡಿ, ಇದೆಲ್ಲ ಎತ್ತಿಡಬೇಕು, ಇವೆಲ್ಲ ಎತ್ತಿಡಬೇಕು. ಮಲ್ಲಿಗೆ ಗಿಡ ಸ್ವಲ್ಪ ಆ ಕಡೆ ಗೋಡೆ ಪಕ್ಕ ಇಟ್ಟಾರೆ, ಹೂವು ಕೀಳೋಕ್ಕೂ ಆಗಲ್ಲ, ಆ ಥರ ಆಗಿದೆ. ಆಮೇಲೆ ಇಲ್ಲಿ ಎರಡೂ ದಾಳಿಂಬೆ ಗಿಡ ಇಲ್ಲಿ ಇದ್ದಾವೆ, ಕಾಯಿ ಇದ್ದಾವೆ, ಕಚ್ಚೇನು ಹಾಕಿಲ್ಲ ಅಳಿಲು. ಆಮೇಲೆ ಅಲ್ಲಿ ಟಬ್ಗಳು ಕೂಡ ಅಲ್ಲೇ ಇಟ್ಟು ಒತ್ತಿಸಿದ್ದಾರೆ, ಮಳೆ ನೀರಿಗೆ ಇದಾಗುತ್ತೆ ಗೊಬ್ಬರ ಮಾಡೋಕೆ ಹಾಕಿರೋದು ಅಂತ. ಇಲ್ಲಿ ಎರಡು ಇಟ್ಟಿದ್ದಾರೆ, ಆ ಕಡೆ ಒಂದಿಟ್ಟೆ, ಮೂರು ಇಟ್ಟಿದ್ದಾರೆ ಇಲ್ಲಿ, ಆ ಕಡೆ ಒಂದಿದೆ. ಅದು ನಾನು ಓಲ್ ಹಾಕಿಲ್ಲ, ಯಾವಕ್ಕೂ ಓಲ್ ಹಾಕಿಲ್ಲ, ಗೊಬ್ಬರ ಇಡೋಕ್ಕೆ. ಆಮೇಲೆ ಅವು ಲಿಕ್ವಿಡ್ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ನಲ್ವ, ಅದರಿಂದ ನೋಡಿ ಈ ಥರ ಇದೆ ಇವಾಗ ಗಾರ್ಡನು. ಮಳೆ ಬರೋದಕ್ಕೆ ಗಿಡಗಳೆಲ್ಲ ಆರೋಗ್ಯವಾಗಿದ್ದಾವೆ, ಅದ್ರ ತಕ್ಕನಾಗಿ ಹುಳನೂ ಬರ್ತಾಯಿದ್ದಾವೆ. ಒಂಚೂರು ಔಷಧಿ ಹೊಡಿಬೇಕು, ನೋಡಬೇಕು, ಸಾಯಂಕಾಲದ ಹೊತ್ತಾದರೆ ಹೊಡಿಬೇಕು. ನೋಡಿ ಇಷ್ಟೊತ್ತಾಯಿತು ಬೆಳಗ್ಗೆಯಿಂದ ಇದು ಲಾಸ್ಟ್ ವಿಡಿಯೋ ಮಾಡಿರೋದು. ಮೊಗ್ಗಿದ್ವಲ್ವ ನಿಮಗೆ ಫಸ್ಟ್ ತೋರಿಸ್ದಾಗ, ಇವಾಗೆಲ್ಲ ಹೂವು ಅರಳಿದ್ದಾವೆ. ಇನ್ನು ಹೂವು ಕಿತ್ಕೊಂಬಿಟ್ಟು ಹೋಗೋದೊಂದೇ ಇರೋದು ಮನೆಗೆ. ಸುಮಾರು 11, 11:30 ಆಯಿತು ಅದು ಹೋಗೋಷ್ಟೊತ್ತಿಗೆ ಮನೆಗೆ. ಅವತ್ತು ತುಂಬ ಲೇಟೇ ಆಯಿತು. ಹಿಂದಿನ ದಿನವೂ ಅಷ್ಟೇ, ಮೊನ್ನೆ ತಿರ್ಗಾ ಮಾರನೇ ದಿನವೂ ಅಷ್ಟೇ. ಎಲ್ಲ ಒಂದು ಕಡೆ ನೋಡಿ ಅದನ್ನೆಲ್ಲ ಎತ್ತಾಕಿದೆ ನಾನು. ಇವಾಗ ಹೂವು ಎಲ್ಲ ಕಡ್ದಾಕಿತ್ತಲ್ಲ, ಅದು ಎತ್ತಾಕಿ ಎಲ್ಲರೂ ಕಸ ಬಿದ್ದಿರೋದೆಲ್ಲ ಎತ್ತಾಕ್ಬಿಟ್ಟು ಲಾಸ್ಟು ನಾನು ಹೋಗೋಷ್ಟೊತ್ತಿಗೆ 12:45 ಈ ಥರ. ಆಗಲೇ ಬಿಸಿಲು ಬಂದಿತ್ತು, ತುಂಬ ಬಿಸಿಲೇನಿಲ್ಲ ಮಳೆ ಬಂದಿರೋದಕ್ಕೆ.
ಒಂಥರ ಚೆನ್ನಾಗೇ ಇದೆ, ಬಿಸಿಲೆಲ್ಲ ಮಳೆ ತಣ್ಣಗೆಲ್ಲ ಆ ಥರ ಇದೆ. ನೋಡಿ ಇಷ್ಟೊಂದು ಇವನ್ನ ಎತ್ತಿಡೋದೇ ಇರೋದು ನಮಗಿವಾಗ. ಇವಿಷ್ಟು ಎತ್ತಿಟ್ಬಿಟ್ಟು ಎಲ್ಲೆಲ್ಲಿ ಸಾಗಿಸ್ಕೋಬೇಕು ಅಂತ ನೋಡಬೇಕು. ಇದರಲ್ಲೆಲ್ಲ ಕರೆಂಟಿನ ಸಾಮಾನು ಇರಬೇಕು ರಟ್ಟಿನ ಡಬ್ಬಲ್ಲಿ. ಅದು ಒಳಗಡೆ ಆ ಕಡೆ ಸೈಡ್ ಮಳೆ ನೀರು ಬಿಡ್ದಂಗೆ ಇಡ್ತಾರೆ ಅನಿಸುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ.